ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಕಾಲ್ಗೆ ಬೀಳಕ್ಕೂ ನಾನು ರೆಡಿ ನಮ್ಮ ಫ್ರೆಂಡ್ಗೋಸ್ಕರ. ಏನಾದರೂ ಮಾಡಿ ಹೆಲ್ಪ್ ಮಾಡಿ, ನಮ್ಮ ಫ್ರೆಂಡ್ನ ಕಾಪಾಡಿ.
ಅಂದಾಜು
ಇವಾಗ ಒಂದು 2 ಲಕ್ಷ ಆಗೈತೆ ಬ್ರೋ.
2 ಲಕ್ಷ.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವೀಡಿಯೋಗೆ. ನನ್ನ ಪ್ರೀತಿಯ ಕನ್ನಡಿಗ ಪ್ರಿನ್ಸ್. ಸೊ ಇವತ್ತು ಯಾವುದೇ ರೀತಿ ನಿಮ್ಗೆ ಪಾರಿವಾಳ ಬಗ್ಗೆ ವೀಡಿಯೋ ಇರಲ್ಲ. ಸೊ ಇದಕ್ಕಿಂತ ಇಂಪಾರ್ಟೆಂಟು ನಿಮ್ಗೆ ಇನ್ನೊಂದು ವೀಡಿಯೋ ಇದೆ. ಸೊ ಅದೇನು ಅಂತ ಹೇಳ್ಬೇಕಾದ್ರೆ ಹೇಳಿದ್ರೆ ಸರಿ. ಸೊ ಬನ್ನಿ, ಅವ್ರ ಹತ್ರನೇ ಮಾತಾಡಿಸ್ತೀನಿ ನಿಮ್ಮನ್ನ.
ಇದು Prince loft ಅವ್ರ ಫ್ರೆಂಡ್ ನಾನು ಮಾತಾಡ್ತಾ ಇರೋದು. ನನ್ನ ಫ್ರೆಂಡ್ಗೆ ಮೊನ್ನೆ 1ನೇ ತಾರೀಕು ನೈಟು MG ರೋಡ್ಗೆ ಹೋಗೋ ರಸ್ತೆಯಲ್ಲಿ ಕೆಲಸ ಮುಗಿಸ್ಕೊಂಡು ಹೋಗೋವಾಗ ಆಕ್ಸಿಡೆಂಟ್ ಆಗಿದೆ. ಅವ್ನಿಗೆ ಇವಾಗ ಸೆಂಟ್ ಜಾನ್ಸಲ್ಲಿ ಅಡ್ಮಿಟ್ ಮಾಡಿದ್ರೆ 10 ಲಕ್ಷ ಆಗುತ್ತೆ ಅಂತ ಕೇಳಿದ್ದಾರೆ ಆಪ್ರೇಷನ್ಗೆ. ಆದರೂ ಬ್ಲಡ್ ಕ್ಲಾಟ್ ಆಗಿರೋದ್ರಿಂದ ಇನ್ನೂ 3 ದಿವಸ ಡಿಲೇ ಆಗೈತೆ. ಅವ್ನಿಗೆ ಇವಾಗ ಸದ್ಯಕ್ಕೆ ಅಮೌಂಟ್ ತುಂಬ ಅವಶ್ಯಕತೆ ಇದೆ. ಇವಾಗ ಅಲ್ಲಿ ಆಗಲ್ಲ ಅಂದ್ಬಿಟ್ಟು, ಅಮೌಂಟ್ ಪೇ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ವಿಕ್ಟೋರಿಯಾಗೆ ಹಾಕಿದ್ದೀವಿ. ಅಲ್ಲಿ ಎಷ್ಟು ಅಮೌಂಟ್ ಆಗುತ್ತೋ ಏನೋ ನಮ್ಗೆ ಇನ್ನೂ ನೀಟಾಗಿ ಹೇಳಿಲ್ಲ. ನಿಮ್ಮ ಕೈಯಲ್ಲಿ ಆಗಿರೋ ಅಷ್ಟು ಒಂದು QR code ಹಾಕ್ತೀವಿ. ಅದಕ್ಕೆ ನಿಮ್ಮ ಕೈಯಲ್ಲಿ ಆದಷ್ಟು ಅಮೌಂಟು ಒಬ್ಬೊಬ್ರು 10-10 ರೂಪಾಯಿ ಹಾಕಿದ್ರು ನಮ್ಮ ಫ್ರೆಂಡ್ ಪ್ರಾಣ ಉಳಿಯುತ್ತೆ, ಆಪ್ರೇಷನ್ ಮಾಡ್ಸೋಕೆ ಹೆಲ್ಪ್ ಆಗುತ್ತೆ. ಏನಾದರೂ ಮಾಡಿ ಹೆಲ್ಪ್ ಮಾಡಿ, ನಮ್ಮ ಫ್ರೆಂಡ್ನ ಕಾಪಾಡಿ.
ಗೈಸ್, ಕೇಳಿಸ್ಕೊಂಡಿದ್ದೀರಾ? ಸೊ ಅವರೆಲ್ಲ ಏನು ಹೇಳಿದ್ರು ಅಂತ. ಸೊ ಈ ರೀತಿ ಅವ್ರ ಫ್ರೆಂಡ್ಗೆ ಸ್ವಲ್ಪ ಆಕ್ಸಿಡೆಂಟ್ ಆಗಿಬಿಟ್ಟು ಸ್ವಲ್ಪ ದುಡ್ಡು ಅವಶ್ಯಕತೆ ಇದೆ. ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಕೂಡ ಸ್ವಲ್ಪ ಲೋ ಆಗಿದೆ ಅವ್ರದ್ದು. ಸೊ ಅದರಿಂದ ನೀವು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಅವ್ರಿಗೆ ಟ್ರೀಟ್ಮೆಂಟ್ಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಏನು ಅಂತಂದರೆ, ನಾವೆಲ್ಲೋ 10 ರೂಪಾಯಿ ತಿನ್ನೋಕೋ ಕುಡಿಯೋಕೋ ಏನಕ್ಕೋ ಖರ್ಚು ಮಾಡ್ತೀವಿ. ಅದೇ 10 ರೂಪಾಯಿನ ನೀವು ಇವ್ರಿಗೆ ಪೇ ಮಾಡಿದ್ರೆ ಸೊ ಏನಕ್ಕನ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಅವ್ರ ಇವಾಗ ಸದ್ಯಕ್ಕೆ ಎಷ್ಟು ಆಗಿರ್ಬೋದು ನಿಮ್ಗೊಂದು ಅಂದಾಜು?
ಇವಾಗ ಒಂದು 2 ಲಕ್ಷ ಆಗೈತೆ ಬ್ರೋ.
2 ಲಕ್ಷ. 2 ಲಕ್ಷ ಎಲ್ಗೂ ಸಾಲಲ್ಲ ಗುರು, 10 ಲಕ್ಷ ಹೇಳಿದ್ದಾರೆ. ಸೊ ಎಷ್ಟಾಗುತ್ತೆ ಅಷ್ಟು ನಿಮ್ಮ ಕೈಯಲ್ಲಾದಷ್ಟು ಹೆಲ್ಪ್ ಮಾಡಿ. ಅಷ್ಟೇ ಹಾಕಬೇಕು ಅಂತ ಹೇಳ್ತಿಲ್ಲ. ಸೊ ಇವಾಗ ಇದು ನನಗೂ ಕೂಡ ಆಗುತ್ತೆ, ನನ್ನ ಹತ್ರ ಎಷ್ಟಾಗುತ್ತೆ ನಾನು ಹೆಲ್ಪ್ ಮಾಡ್ತೀನಿ, ಓಕೆನಾ? ಸೊ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡಿರಿ. ಇನ್ ಕೇಸ್ ನಿಮ್ಮ ಕೈಲಿ ಹೆಲ್ಪ್ ಮಾಡೋಕ್ಕಾಗ್ತಲ್ಲ, ಯಾರೋ ಚಿಕ್ಕ ಹುಡುಗ ನೋಡ್ತಾ ಇರ್ಬೋದು, ಯಾರೋ ನೋಡ್ತಾ ಇರ್ಬೋದು, ಹೆಲ್ಪ್ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ದಯವಿಟ್ಟು ಶೇರ್ ಮಾಡಿ. ಇಲ್ಲಿ ಸೈಡಲ್ಲಿ ಬರ್ತಿರೋ QR ಕೋಡು ಹಾಕಿದ್ದೀನಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಕೂಡ ಕೊಟ್ಟಿದ್ದೀನಿ. ನಂಬರ್ ಬಂದ್ಬಿಟ್ಟು ಅವ್ರು ಚಿಕ್ಕಪ್ಪ ಅದಲ್ವಾ?
IFSC code ಎಲ್ಲ ಇರುತ್ತೆ, ನಂದು ಇರುತ್ತೆ, ನಾನು ಅವ್ರಿಗೆ ಶೇರ್ ಮಾಡ್ತೀನಿ. ಎಲ್ಲರೂ ಆದಷ್ಟು ಹೆಲ್ಪ್ ಮಾಡಿ. 10-10 ರೂಪಾಯಿ ಆದರೂ ಪರವಾಗಿಲ್ಲ, ಹೆಲ್ಪ್ ಮಾಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಿ. 10 ರೂಪಾಯಿ ಅಂತ ನಾನು ಕೇಳ್ಕೊಳಲ್ಲ, 1 ರೂಪಾಯಿ ಹಾಕಿದ್ರು ಕೂಡ ಎಷ್ಟೋ ಹೆಲ್ಪ್ ಆಗುತ್ತೆ. ಪ್ಲೀಸ್ ಹೆಲ್ಪ್ ಮಾಡಿ. ನಮ್ಮ ಫ್ರೆಂಡ್ಗೆ ಕಾಪಾಡ್ಕೊಂಬಂದರೆ ಅವನು ಲೈಫ್ ಲಾಂಗ್ ಅವ್ನು ಕನ್ನಡಿಗಾಗಿ ಕರ್ನಾಟಕಕ್ಕೆ ಹೋರಾಡ್ತಾನೆ. ಆ ಥರ ನಾನು ಮಾಡಿಸ್ತೀನಿ. ಏನಾದರೂ ಮಾಡಿ ನನ್ನ ಫ್ರೆಂಡ್ನ ಹೆಲ್ಪ್ ಮಾಡಿ.
ಬರೋ ಜೀವನ ಬರೋದು ಒಂದೇ ಸಲ. ಸೊ ಆ ಥರ ಮಧ್ಯದಲ್ಲಿ ಈ ಥರ ತಪ್ಪುಗಳಾಗೋದು, ಏನೋ ಒಂದು ಅನಾಹುತ ಆಗೋದು ಇದ್ದೇ ಇರುತ್ತೆ. ಸೊ ಮನುಷ್ಯರಾಗಿ ನಾವೆಲ್ಲ ಹೆಲ್ಪ್ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ಸೊ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡೋಣ. ತೇಜಸ್ ಅವ್ರಿಗೆ ನಾನು ಹೇಳ್ತೀನಿ, ನಮ್ಮ ವ್ಯೂವರ್ಸು ನನ್ನ ಸಬ್ಸ್ಕ್ರೈಬರ್ಸ್ ಕಡೆಯಿಂದ ಎಷ್ಟಾಗುತ್ತೋ ಆ ಹೆಲ್ಪ್ನ ನಾನು ಮಾಡ್ಕೊಡ್ತೀನಿ ಅಂತ ನಿಮ್ಗೆ ಹೇಳ್ತೀನಿ.
ಬ್ರೋ, ತುಂಬ thanks bro help ಮಾಡಿದ್ದಕ್ಕೆ. ಹಂಗೆ ಅವ್ನಿಗೆ ಅಪ್ಪ ಇಲ್ಲ, ಅಮ್ಮ ಮಾತ್ರ ಇರೋದು. ಅವ್ರ ಚಿಕ್ಕಪ್ಪ ಹೆಲ್ಪ್ ಮಾಡ್ತಾರೆ, ಅದು ಬಿಟ್ಟರೆ ನಾವು ಫ್ರೆಂಡ್ಸ್ ಮಾತ್ರ ಹೆಲ್ಪ್ ಮಾಡ್ತಾ ಇರೋದು ಅವ್ನಿಗೆ. ಅದು ಬಿಟ್ಟರೆ ಇನ್ಯಾರೂ ಹೆಲ್ಪ್ ಮಾಡ್ತಾ ಇಲ್ಲ. ಸೋಷಿಯಲ್ ಮೀಡಿಯಾನೇ ತುಂಬ ಹೆಲ್ಪ್ ಮಾಡ್ತೈತೆ. ಸೋಷಿಯಲ್ ಮೀಡಿಯಾದಿಂದ ತುಂಬ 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 ಹೆಲ್ಪ್ ಆಗ್ತೈತೆ. ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ. ನೀವು ಯಾರ್ಯಾರು ಹೆಲ್ಪ್ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಕಾಲ್ಗೆ ಬೀಳಕ್ಕೂ ನಾನು ರೆಡಿ ನಮ್ಮ ಫ್ರೆಂಡ್ಗೋಸ್ಕರ.